ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ನೋಡಿ, ನಿನ್ನೆ ಒಂದು ದುರಂತ ನಡೀತು. ಅದು ಸಿಗಂದೂರು. ಅದು ಇವತ್ತು ರಾಜ್ಯದ ಪ್ರಖ್ಯಾತ ದೇವಾಲಯ ಇದೆಯಲ್ಲ ಸಿಗಂದೂರು, ಅಲ್ಲಿ ಸಮೀಪದಲ್ಲಿ ಬೋಟುಗಳು, ಲಾಂಚ್ಗಳು, ತಂಗು ನಿಲ್ದಾಣಗಳಿದೆ. ಆ ಎರಡೂ ದಡದಲ್ಲಿ ಆ ವಾಹನಗಳನ್ನು ಗೇಟ್ಗಳಲ್ಲಿ ಸೀರಿಯಲ್ ನಂಬರ್ ಕೊಟ್ಟು ಬಿಟ್ಟು ಅವರಿಗೆ ಪಂಚಾಯಿತಿಯವರು ಕೂಡ ಹಣ ವಂತಿಗೆ ವಸೂಲಿ ಮಾಡ್ತಾರೆ, ಪಾರ್ಕಿಂಗ್ ಚಾರ್ಜಸ್ ಎಲ್ಲ ಮಾಡ್ತಾರೆ. ಮತ್ತು ಬೋಟ್ನಲ್ಲಿ ಕೂಡ ನೀವು ಹಣ ಕೊಟ್ಟು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿದ್ದೀರಾ. ಅದು ಶರಾವತಿ ನದಿಯ ಒಂದು ಫೆರಿ ಸಿಸ್ಟಮ್. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅಲ್ಲಿ ಹಿರೇಭಾಸ್ಕರ ಡ್ಯಾಮ್ ಆಯಿತು. ನಂತರದಲ್ಲಿ ಸಾವಿರದ ಒಂಬೈನೂರ ಐವತ್ತ ನಾಲ್ಕು, ಐವತ್ತೈದು, ಐವತ್ತೇಳು, ಐವತ್ತೆಂಟರಲ್ಲಿ ಮತ್ತು ಲಿಂಗನಮಕ್ಕಿ ಡ್ಯಾಮ್ ಆಯಿತು. ಹಾಗಾಗಿ ಈ ಎರಡೂ ಡ್ಯಾಮ್ಗಳಿಂದ ಮುಳುಗಡೆ ಆದಂಥ ಈ ಪ್ರದೇಶದಲ್ಲಿ ಸಂಪರ್ಕ ಕಳ್ಕೊಂತಲ್ಲಿ ಎರಡು ಹೋಬಳಿಗಳು, ಕರೂರು ಬಾರಂಗಿ ಹೋಬಳಿ ಸಾಗರ ಜೊತೆಗೆ ಸಂಪರ್ಕ ಕಳ್ಕೊಂಡು, ಆ ಸಂಪರ್ಕ ಕಳೆದುಕೊಂಡ ನಂತರದಲ್ಲಿ ಅವರಿಗೆ ರಾಜ್ಯ ಸರ್ಕಾರ ಈ ಫೆರಿ ವ್ಯವಸ್ಥೆ ಕೊಟ್ಟಿದೆ. ಆ ಫೆರಿ ಅಂದರೆ ಜನನೂ ಸಾಗಾಣಿಕೆ ಮಾಡ್ತಾರೆ, ವಾಹನ, ಬಸ್ಸು, ನಿಮ್ಮ ಸಾಕು ಪ್ರಾಣಿಗಳನ್ನು ಕೂಡ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಯ್ಯಬೇಕನ್ನೋ ಉದ್ದೇಶಕ್ಕೋಸ್ಕರ ಈ ಲಾಂಚ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಲಾಂಚ್ ಕೂಡ ಕರ್ನಾಟಕ ಒಳನಾಡ ಬಂದರು ಇಲಾಖೆ ಅದಕ್ಕೆ ಮೇಂಟೆನೆನ್ಸ್ ಎಲ್ಲ ಮಾಡುತ್ತೆ. ಆ ಬೋಟಿನ ರಿಪೇರಿ ಅದು ಇದೆಲ್ಲ, ಮತ್ತು ಅದಕ್ಕೆ ಬೇಕಾದ ಡೀಸೆಲ್ಲು, ಸಿಬ್ಬಂದಿ ಸಂಬಳ ಅದೆಲ್ಲ ಮಾಡುತ್ತೆ. ಮತ್ತು ಜನರಿಂದ ಅದು ಒಂದು ನಾಮಿನಲ್ ಆಗಿ ಅದು ಹಣ ಪಡೀತದೆ. ಆ ಪ್ರದೇಶದಲ್ಲಿ ಈಗ ಗ್ರಾಮ ಪಂಚಾಯತಿ ಪಾರ್ಕಿಂಗು, ಗೇಟು ಇವನ್ನೆಲ್ಲ ನೋಡ್ಕೊಳ್ಳುವಂಥ ಐದು ಯುವಕರು, ಕ್ರಿಯಾಶೀಲ ಯುವಕರು ಅಲ್ಲೇನು ಮಾಡಿದ್ದಾರೆ, ನಿನ್ನೆ ಅವರು ಹೊಳೆ ಊಟ ಅನ್ನುವಂಥದ್ದೊಂದು ವ್ಯವಸ್ಥೆ ಇಟ್ಕೊಂಡಿದ್ದಾರೆ ಆ ಭಾಗದಲ್ಲಿ. ಹೊಳೆ ಊಟ ಅಂತ ಹೇಳ್ತಾರೆ ಅಲ್ಲಿ. ಅಂದರೆ ಒಂದು ಟ್ರಿಪ್ ಹೋಗೋದು, ಮತ್ತೇನಲ್ಲ. ಅವರು ಯಾವತ್ತೋ ಒಂದಿನ ಖುಷಿಯಾಗಿ ಎಲ್ಲರೂ ಸೇರಿಕೊಂಡು ಅಡುಗೆ ಪದಾರ್ಥಗಳನ್ನು ತಗೊಂಡು ಯಾವುದೋ ದ್ವೀಪಕ್ಕೆ ಹೋಗಿ ತೆಪ್ಪದಲ್ಲಿ ಹೋಗ್ತಾರೆ. ಮೀನು ಮೀನು ಹಿಡ್ಲಿಕ್ಕೆ ಹೋಗ್ತಾರಲ್ಲ ತೆಪ್ಪ, ಆ ತೆಪ್ಪದಲ್ಲಿ ಹೋಗ್ಬಿಟ್ಟು ಅಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಆಮೇಲೆ ವಾಪಸ್ಸು ತೆಪ್ಪದಲ್ಲಿ ಮತ್ತೆ ಬರುವಂಥದ್ದು. ಇದು ಆ ಭಾಗದಲ್ಲಿ ಬಹುಶಃ ಹೊಳೆ ಊಟ ಅಂತ ಹೇಳ್ತಾರೆ ಅಂತ ಹೇಳಿದರೆ ಹೆಚ್ಚು ನಡೀತದೆ ಕಾಣುತ್ತೆ. ಬಹುಶಃ ಕುಟುಂಬಗಳು ಸೇರ್ಕೊಂಡು ಹೋಗುವಂಥ ಪದ್ಧತಿನೂ ಇರ್ಬೋದು. ಅಂತಹ ಒಂದು ಕಾರ್ಯಕ್ರಮವನ್ನು ನಿನ್ನೆ ಮಾಡಿದ್ದಾರೆ. ಆ ಕಾರ್ಯಕ್ರಮ ಮಾಡಿ ವಾಪಸ್ ಬರ್ಬೇಕಾದ್ರೆ ಆ ತೆಪ್ಪ ಮಗ್ಚಿದೆ. ಅದು ಹೇಗೆ ಮಗ್ತು ಏನು ಗೊತ್ತಿಲ್ಲ. ಆ ತೆಪ್ಪದಲ್ಲಿ ಐದು ಜನ ಇದ್ದರು. ಐದು ಜನರಲ್ಲಿ ಇಬ್ಬರಿಗೆ ಮಾತ್ರ ಈಜು ಬರ್ತಿತ್ತು. ಅವರಿಬ್ಬರು ಬಂದ್ಬಿಟ್ಟು ದಡ ಸೇರಿದರು. ಇನ್ನು ಮೂರು ಜನ ಅಲ್ಲೇ ತಮ್ಮ ಜೀವತ್ಯಾಗ ಆಯಿತು, ಜೀವ ಕಳ್ಕೊಂಡ್ರು. ಇವತ್ತು ಬೆಳಿಗ್ಗೆ ಮಲ್ಪೆ ಈಶ್ವರ ತಂಡವನ್ನು ಸ್ಥಳೀಯರು ಕರೆಸಿದರು. ನಲವತ್ತಡಿ ಆಳದಲ್ಲಿ ಅವರು ಮುಳುಗು ತಜ್ಞರು ಮುಳುಗಿ ಮೂರು ದೇಹವನ್ನು ತೆಗೆದುಕೊಟ್ರು. ಇಲ್ಲಾಂದರೆ ಅದು ಆ ಮತ್ತೆ ಮೇಲೆ ಬರಲಿಕ್ಕೆ ಇನ್ನೂ ಕೆಲವು ಎರಡು ಒಂದೆರಡು ದಿನ ಕಾಯಬೇಕಾಗಿತ್ತು. ಮತ್ತು ದೊಡ್ಡ ನದಿ ಆಗಿದ್ದರಿಂದ ಮೀನುಗಳು ಇನ್ನೊಂದು ಏನೊಂದು ಆಗಿ ಬ ದೇಹ ಹುಡುಕೋದೇ ದೊಡ್ಡ ಕಷ್ಟ ಆಗ್ತಿತ್ತು. ಆದರೆ ಈಶ್ವರ್ ಮಲ್ಪೆ ಅವ್ರ ಕಡೆಯಿಂದ ಆ ಮೂರು ಕಳೆಬರಗಳನ್ನು ತಂದರು, ಪೋಸ್ಟ್ ಮಾರ್ಟಮ್ ಮಾಡಿದರು, ಅದನ್ನು ಅಂತ್ಯಕ್ರಿಯೆ ಮಾಡಿದ್ದಾರೆ. ಇದೊಂದು ದುಃಖದ ವಿಚಾರ. ಇದು ಶರಾವತಿ ಮುಳುಗಡೆ ಪ್ರದೇಶದ ಒಂದು ದುರಂತ ಕೂಡ. ಈಗ ಅಲ್ಲಿ ಯಡಿಯೂರಪ್ಪನವರು ಪಾರ್ಲಿಮೆಂಟ್ ಸದಸ್ಯರಾದಾಗ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಗಡ್ಕರಿ ಅವರನ್ನು ಕರ್ಕೊಂಡು ಬಂದು ಶಂಕುಸ್ಥಾಪನೆ ಮಾಡಿದ ಸೇತುವೆ ನಾನ್ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಸೇತುವೆ, ರಾಜ್ಯದಲ್ಲಿ ಎರಡನೇ ಅತ್ಯಂತ ದೊಡ್ಡ ಸೇತುವೆ ಮುಂದಿನ ವರ್ಷ ಮೇ ತಿಂಗಳು ಉದ್ಘಾಟನೆ ಆಗುತ್ತೆ ಅಂತ ಅವರ ಪುತ್ರ ಸಂಸದ ಬಿ ವೈ ರಾಘವೇಂದ್ರ ಹೇಳಿದ. ಈಗ ಒಂದು ಐದಾರು ತಿಂಗಳು ಕಳೆದ್ರೆ ಈ ಬೋಟು ವ್ಯವಸ್ಥೆಗಳೆಲ್ಲ ನಿಲ್ಲುತ್ತೆ. ಇದರ ಮಧ್ಯದಲ್ಲಿ ಈ ದುರಂತ ಆಗಿದೆ. ಈ ದುರಂತದಲ್ಲಿ ಸತ್ತವರು ಯಾರು ಅಂತ ಹೇಳಿದರೆ ಅಲ್ಲಿನ ತಾತ್ಕಾಲಿಕ ಸಿಬ್ಬಂದಿಗಳು, ಖಾಸಗಿ ಸಿಬ್ಬಂದಿಗಳು. ಇಲ್ಲಿ ಒಂದು ತಪ್ಪು ಎದ್ದು ಕಾಣ್ತಾ ಇದೆ. ನಾನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಶಿವಮೊಗ್ಗ ಜಿಲ್ಲಾ ಪಂಚಾಯತ್ ಸದಸ್ಯನಾದಾಗಿಂದನೂ ನಾನು ಸರ್ಕಾರಕ್ಕೆ, ಸ್ಥಳೀಯ ಆಡಳಿತಕ್ಕೆ ಒತ್ತಾಯ ಮಾಡ್ತಾ ಇರೋದು, ಲೈಫ್ ಜಾಕೆಟ್ಗಳನ್ನು ಕೊಡಿ. ಅದು ಯಾರೇ ಸಿಬ್ಬಂದಿಗಳು ಕೆಲಸ ಮಾಡೋದ್ರಲ್ಲಿ ಅವರಿಗೆ ಲೈಫ್ ಜಾಕೆಟ್ ಕೊಡಬೇಕು. ಲೈಫ್ ಜಾಕೆಟ್ ಇಲ್ಲದೆ ಅವ್ರು ಯಾರೂ ನದಿಗೆ ಇಳಿಬಾರ್ದು. ಎಂತಹ ಈಜು ಕಲ್ತವರಾದರೂ ಕೂಡ ಲೈಫ್ ಜಾಕೆಟ್ ಬೇಕು. ಯಾಕಂದರೆ ಈಜು ಕಲ್ತವನು ಕಿಲೋಮೀಟರ್ ಗಟ್ಟಲೆ ನೀವು ಈಜಕ್ಕಾಗಲ್ಲ. ಲೈಫ್ ಜಾಕೆಟ್ ಇದ್ದರೆ ನೀವು ಮುಳುಗಲ್ಲ. ಲೈಫ್ ಜಾಕೆಟ್ನಲ್ಲೂ ತರಹವಾರಿ ಇದೆ. ಅದು ಈಜು ಬರ್ದಿದ್ದವನಿಗೆ ಅಥವಾ ಅನ್ಕಾನ್ಷಿಯಸ್ ಆದವನಿಗೆ ಕೂಡ ಅವ್ನ ಕುತ್ತಿಗೆ ಮೇಲು ಮಾಡಿಬಿಟ್ಟು ಕುತ್ತಿಗೆ ಭಾಗ ಹೀಗೆ ರೀತಿ ಆಗಿಬಿಟ್ಟು ಹಾಕೊಳ್ಳುವಂಥ ಲೈಫ್ ಜಾಕೆಟ್ ಕೂಡ ಇದೆ. ಇವೆಲ್ಲ ರೆಸ್ಕ್ಯೂ ಪ್ರೋಗ್ರಾಮ್ಗಳಲ್ಲಿ ಬಳಸ್ತಾರೆ. ಹಾಗಂತ ಈ ಲೈಫ್ ಜಾಕೆಟ್ಗಳನ್ನು ಅಲ್ಲಿನ ಫೆರ್ರಿಗಳಿದೆ. ಅವತ್ತೆ ತುಮರಿ ಬ್ಯಾಕ್ವರ್ಡ್ನಲ್ಲಿ ಏನು ಓಡಾಡ್ತಿದೆಯಲ್ಲ ಈಗ ಶ ಹೊಳೆಬಾಗಿಲಲ್ಲಿ ಸಿಗಂದೂರಿಗೆ ಹೋಗುತ್ತೆ, ಈ ಕಡೆ ಬರುತ್ತೆ. ಆ ಆ ಬೋಟುಗಳಲ್ಲಿ, ಆ ಲಾಂಚ್ಗಳಲ್ಲಿ ಕೂಡ ಲೈಫ್ ಜಾಕೆಟ್ ಇಡಬೇಕು. ಇವತ್ತು ಅಲ್ಲಿ ಒಂದೊಂದು ಸಾರಿ ಇನ್ನೂರು ಮುನ್ನೂರು ಜನ ಅದರಲ್ಲಿ ಪ್ರಯಾಣ ಮಾಡ್ತಾರೆ. ಬಹುಶಃ ಅಲ್ಲಿ ಲೈಫ್ ಜಾಕೆಟ್ಗಳಿರೋದು ಬಹುಶಃ ಒಂದು ಐದು ಹತ್ತೇನೋ ಈಗ ಇರ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಂದೇ ಒಂದು ಲೈಫ್ ಜಾಕೆಟ್ ಇರಲಿಲ್ಲ. ನಾನು ಜಿಲ್ಲಾ ಪಂಚಾಯತ್ನಲ್ಲಿ ಕೂಡ ನಾನು ಅದನ್ನು ಉಲ್ಲೇಖ ಮಾಡಿ ಮಾತಾಡಿದ್ದೆ. ಅಂತಹ ಸಂದರ್ಭದಲ್ಲೇ ಕೆಲವು ಅಧಿಕಾರಿಗಳು, ರಾಜಕಾರಣಿಗಳು ಏನು ಹೇಳ್ತಾರೆ ಅಂದರೆ, ಇಷ್ಟು ವರ್ಷನೇ ಬೋಟ್ ನಡೆದಿದೆ, ಸಾವಿರದ ಒಂಬೈನೂರ ನಲವತ್ತರಿಂದ ನಾವು ಬೋಟ್ ನೋಡ್ತಿದ್ದೀವಿ, ಲೈಫ್ ಜಾಕೆಟ್ ಅಂತಕ್ಕೆ ಏನೂ ಆಗಲ್ಲ, ಸುಮ್ಮನೆ ನೀವು ಅದೆಲ್ಲ ಹೇಳೋದು ಅಂತ ನನಗೆ ಹೇಳಿದವರು ಇದ್ದಾರೆ. ನೋಡಿ, ಇಲ್ಲಿ ಈ ಹುಡುಗರು ಅಲ್ಲೇ ಕೆಲಸ ಮಾಡ್ತಿದ್ದಾರೆ, ನೀರಿನಲ್ಲೇ ಕೆಲಸ ಮಾಡುವಂಥದ್ದು, ಅಲ್ಲೇ ಗೇಟಲ್ಲಿ ಕೆಲಸ ಮಾಡುವಂಥವ್ರು. ಅವರಿಗೆ ಲೈಫ್ ಜಾಕೆಟಿನ ನಾಲೆಡ್ಜೇ ಇದ್ದಂಗಿಲ್ಲ.
ಅವ್ರೇನಾದ್ರು ಲೈಫ್ ಜಾಕೆಟ್ ಇಟ್ಕೊಂಡು, ಲೈಫ್ ಜಾಕೆಟ್ ಹಾಕ್ಕೊಂಡು ಇನ್ನೊಂದು ದ್ವೀಪಕ್ಕೆ ಹೋಗಿ ಅಲ್ಲಿ ಹೊಳೆ ಊಟ ಮಾಡಿ ಮತ್ತು ಇತ್ಲಾಗ ಬಂದಾಗ ಇಂಥದ್ದೇನಾದ್ರು ಅವಘಡ ಆಗಿದ್ದರೆ ಅವ್ರು ಯಾರೂ ಸಾಯ್ತಾ ಇರಲಿಲ್ಲ. ಹಾಗಂತ ಲೈಫ್ ಜಾಕೆಟಿಗೆ ಏನು ಭಾಳ ದುಡ್ಡಿದೆಯಾ? ನೀವು ಅಮೆಜಾನ್ನಲ್ಲಿ ಇವತ್ತು ನೋಡ್ಬೋದು, ನಿಮ್ಮ ಕೈಯಲ್ಲಿ ಮೊಬೈಲ್ ಇದೆ. ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಅತ್ಯಂತ ಕಡಿಮೆಯ ಲೈಫ್ ಜಾಕೆಟು ಫ್ರೀ ಡೆಲಿವರಿ ನಿಮ್ಮ ಮನೆಗೆ ಆಗುತ್ತೆ. ಇನ್ನು ಅದರಲ್ಲಿ ಜಾಸ್ತಿ ದುಡ್ಡಿಂದ ನೀವು ಡೆಕ ಡೆಕ್ಲಾಥಾನೋ ಅದು ಇದಂಥ ಬ್ರ್ಯಾಂಡೆಡ್ ಕಂಪ್ನಿಗಳಿಗೆ ಹೋದರೆ ಎಂಟುನೂರು, ಒಂಬೈನೂರು, ಸಾವಿರ ರೂಪಾಯಿ ತನಕ ನಿಮಗೆ ಲೈಫ್ ಜಾಕೆಟ್ಗಳು ನಿಮ್ಗೆ ಸಿಗುತ್ತೆ. ಇವತ್ತು ಹೆಂಗಿದೆ ಅಂದರೆ, ಲಕ್ಷ ರೂಪಾಯಿ ಕೊಟ್ಟು ಬೈಕ್ ತೊಗೊತೀರಾ, ಒಂದು ನಾಲ್ಕೈದು ಸಾವಿರ ಕೊಟ್ಟು ಒಳ್ಳೆ ಹೆಲ್ಮೆಟ್ ತಗೊಳಕ್ಕೆ ಮಾತ್ರ ನಮ್ಮ ಮನಸ್ಸು ಮಾಡಲ್ಲ. ಇನ್ನು ಹೆಲ್ಮೆಟ್ ತಗೊಂಡ್ರು ಕೆಲವರು ಮನೆಯಲ್ಲಿ ಹೆಲ್ಮೆಟ್ ಇಟ್ಟು ಬೈಕಲ್ಲಿ ಹೋಗ್ತಾರೆ, ಆಕ್ಸಿಡೆಂಟ್ ಆಗ್ತಾರೆ, ದಾರಿ ಮೇಲೆ ಏನೋ ಆಗುತ್ತೆ. ಇದು ಹೆಲ್ಮೆಟಿನ ಕತೆ ಟೈಪೇ ಇದು ಲೈಫ್ ಜಾಕೆಟ್. ಇವತ್ತು ನಾವು ಹೊಳೆಯ ಸಾಲಿನಲ್ಲಿರುವಂಥವ್ರು, ಮಲೆನಾಡಿನಲ್ಲಿ ನದಿ ನದಿ ಸಾಲಿನಲ್ಲಿರುವಂಥವ್ರು, ದಡದಲ್ಲಿರುವಂಥವ್ರು, ನಾವು ನದಿ ಜೊತೆಗೆ ಜೀವನ ಮಾಡುವಂಥವ್ರು, ನೀರಿನ ಜೊತೆಗೆ ಜೀವನ ಮಾಡುವಂಥವ್ರು, ನಾವು ಪ್ರತಿ ಮನೆಯಲ್ಲೂ ನಮ್ಮಲ್ಲಿ ಒಂದು ಲೈಫ್ ಜಾಕೆಟ್ ಇಟ್ಕೋಬೇಕು, ಒಂದು ಎರಡು. ಇದನ್ನು ಭಾಳ ದುಡ್ಡಿಂದಲ್ಲ, ಅದಿದ್ದರೆ ಅದನ್ನು ಹಾಕ್ಕೊಂಡು ನೀವು ಹೋದರೆ ಯಾವ ಕಾರಣಕ್ಕೂ ನೀವು ಜಾರಿ ಬಿದ್ದರೆ ಇನ್ನೊಂದಾದರೆ ಯಾವ ಕಾರಣಕ್ಕೂ ನಿಮ್ಮ ಜೀವ ಅಂತೂ ಹೋಗಲ್ಲ, ನೀವು ತೇಲ್ತೀರ. ಆದರೆ ಇದಕ್ಕೆ ಬಹಳಷ್ಟು ತನ ಸೋಮಾರಿತನಗಳು ನಮ್ಮಲ್ಲಿದೆ. ಅದೆಷ್ಟು ಸೋಮಾರಿತನ ಅಂತೇಳಿದರೆ, ಹೆಲ್ಮೆಟಿನ ವಿಚಾರದಲ್ಲಿ ನಾನು ನಮ್ಮೂರಲ್ಲಿ ಸುಮಾರು ಜನರಿಗೆ ಹೆಲ್ಮೆಟ್ ತಂದು ಕೊಟ್ಟೆ. ಅದರಲ್ಲಿ ಬಳಸೋನು ಯಾರೋ ಒಬ್ಬರೇ ಒಬ್ಬರು, ಮತ್ತು ಬಾಕಿ ಇದ್ದವರೆಲ್ಲ ಹೆಲ್ಮೆಟ್ ಮನೆಗೆ ಇಟ್ಟಿದ್ದಾರೆ. ಒಳ್ಳೊಳ್ಳೆ ಹೆಲ್ಮೆಟೇ ಕೊಟ್ಟಿದ್ದೀನಿ, ಒಳ್ಳೆ ಕಂಪನಿ ತಂದು ಕೊಟ್ಟಿದ್ದೀನಿ. ಆದರೆ ನಂತರನೂ ಬಿದ್ದು ತಲೆ ಎಲ್ಲ ಹೊಡ್ಕೊಂಡವ್ರು ಇದ್ದಾರೆ, ಆದರೆ ಹೆಲ್ಮೆಟ್ ಹಾಕಲ್ಲ. ಇದೇ ರೀತಿ ಲೈಫ್ ಜಾಕೆಟ್, ಲೈಫ್ ಜಾಕೆಟನ್ನು ನಾವು ಪ್ರತಿಯೊಬ್ಬರು ಒಳನಾಡಿನಲ್ಲಿರುವಂಥ ನೀರಿನ ಜೊತೆಗೆ ಸಂಪರ್ಕ ಇಟ್ಕೊಂಡು ಜೀವನ ಮಾಡುವಂಥವ್ರು ಲೈಫ್ ಜಾಕೆಟ್ಗಳನ್ನು ನಮ್ಮ ಮನೆಗಳಲ್ಲಿ ಇಟ್ಕೋಬೇಕು. ಅದರಿಂದ ನಮಗೆ ಭಾಳ ಸುರಕ್ಷತೆ ಸಿಗುತ್ತೆ. ಇನ್ನು ಇಂಥದ್ದೇ ಸಣ್ಣ ಪುಟ್ಟ ವಿಚಾರಗಳಂತೇಳಿದರೆ, ಕೆಲವರು ಗಾರೆ ಕೆಲಸ ಮಾಡ್ತಾರೆ, ವೈರಿಂಗ್ ಮಾಡ್ತಾರೆ, ಪ್ಲಂಬಿಂಗ್ ಮಾಡ್ತಾರೆ, ಹತ್ತಡಿ ಇಪ್ಪತ್ತಡಿ ಪೇಂಟಿಂಗ್ ಮಾಡ್ತಾರೆ, ಇಪ್ಪತ್ತಡಿ ಮೇಲೆ ಮಾಡ್ತಾರೆ. ಆದರೆ ಅವರು ಸೇಫ್ಟಿ ಬೆಲ್ಟ್ಗಳನ್ನು ತಗೊಳ್ಳಲ್ಲ. ಎಂತೆಂಥವರು ಕೂಡ ಸೇಫ್ಟಿ ಬೆಲ್ಟ್ ತಗೊ ನಮ್ಮ ಗ್ರಾಮೀಣ ಪ್ರದೇಶ ಬಿಡಿ, ಸಾಗರದಂಥ ಪೇಟೆನಲ್ಲಿ ಕೆಲಸ ಮಾಡುವಂಥ ಪೇಂಟ್ರು, ಪ್ಲಂಬರ್ಗಳು, ಎಲೆಕ್ಟ್ರಿಷಿಯನ್ಗಳು, ಗಾರೆ ಮೇಸನ್ಗಳು ಇವರೆಲ್ಲ ನೋಡ್ತೀವಲ್ಲ ನಾವು, ಯಾರೂ ಸೇಫ್ಟಿ ಬೆಲ್ಟ್ ಹಾಕಲ್ಲ. ವೆಲ್ಡಿಂಗ್ ಮಾಡೋರು, ಫ್ಯಾಬ್ರಿಕೇಟರ್ಸ್ ಹೆಲ್ಮೆಟ್ ಹಾಕಲ್ಲ, ಶೂ ಹಾಕಲ್ಲ. ಆದರೆ ಸ್ಟ್ರೀಟ್ ಲೈ ಲೈನ್ ಇರುತ್ತೆ, ಎಲೆಕ್ಟ್ರಿಕ್ ಲೈನ್, ಅದರ ಪಕ್ಕದಲ್ಲೇ ಅವ್ರು ಕೆಲಸ ಮಾಡ್ತಿರ್ತಾರೆ. ಅಲ್ಲೆಲ್ಲೋ ಜಾರಿ ಅದ್ರ ಮೇಲೆ ಬಿದ್ದು ಸತ್ತೋದವರು ಇದ್ದಾರೆ, ವಿದ್ಯುತ್ ಶಾಕಿಂದ ಸತ್ತೋದವರು ಇದ್ದಾರೆ, ಬಿಲ್ಡಿಂಗಿಂದ ಮೇಲೆ ಬಿದ್ದು ಪೆಟ್ಟು ಮಾಡಿ ಸೊಂಟದ ಕೆಳಗಡೆ ಒಂದು ಸ್ಪರ್ಶ ಜ್ಞಾನ ಕಳ್ಕೊಂಡವ್ರು ಇದ್ದಾರೆ. ಆದರೆ ಅವರೆಲ್ಲರೂ ಹೆಂಗಿದ್ದಾರೆ ಅಂತೇಳಿದರೆ, ಆ ಕಂಟ್ರಾಕ್ಟರ್ ಆಗಲಿ ಅವರ ಮೇಸ್ತ್ರಿ ಆಗಲಿ ಅದನ್ನು ಕೊಡಿಸಲ್ಲ ಸೇಫ್ಟಿ ಬೆಲ್ಟು. ಸೇಫ್ಟಿ ಬೆಲ್ಟಿಗೆ ಏನು ಭಾಳ ದುಡ್ಡಿದೆ ಅಂತ ಮಾಡಿದ್ರಾ? ಭಾಳ ದುಡ್ಡಿಲ್ಲ. ನೀವು ನೂರೈವತ್ತು ಕೆ ಜಿ ತೂಕದವರಿಗೆ ಒಂದು ಬೆಲ್ಟಿಗೆ ಅಂದರೆ ಇನ್ನೂರು ಮುನ್ನೂರು ರೂಪಾಯಿ ಬೇಡ, ಐನೂರು ರೂಪಾಯಿ ಇರ್ಬೋದು. ಅದಕ್ಕೆ ಹಾಕ್ಕೊಂಡು ನೀವು ಸೇಫ್ಟಿ ಬೆಲ್ಟ್ ಹಾಕಿ ಆ ಕೊಕ್ಕೆನ ಇನ್ನೊಂದು ಕಡೆ ಸೇರ್ಸಿ ಸಿಕ್ಸಿದ್ರೆ ನೀವು ಜಾರಿ ಬಿದ್ದರೂ ಕೂಡ ನೀವು ಕೆಳಗೆ ಬೀಳಲ್ಲ, ನೇತಾಡ್ತಿರ್ತೀರ. ಹೆಲ್ಮೆಟ್ ಹಾಕ್ಕೊಂಡ್ರೆ ತಲೆಗೆ ಪೆಟ್ಟಾಗಲ್ಲ. ಇದನ್ನೆಲ್ಲ ಯಾಕೆ ಹೇಳ್ತೀವಿ ಅಂತ ಹೇಳಿದರೆ, ಇದನ್ನು ನಾವು ಭಾಳ ಸುರಕ್ಷಿತ ಸುರಕ್ಷೆಗೋಸ್ಕರ ನಾವು ಇಂಥದನ್ನೆಲ್ಲ ಬಳಸೋಂಥದ್ದು ನಮ್ಮ ಭಾರತೀಯರಲ್ಲೇ ಬಹುತೇಕ ಕಡಿಮೆ. ಎಲ್ಲೋ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಮಾತ್ರ ಹಾಕಲೇಬೇಕಂತಾರೆ, ಹಾಕ್ತಾರೆ. ಹೆಲ್ಮೆಟ್ ಅಂತೂ ಮೋಟ್ರ್ ಬೈಕ್ ಚಲಾವಣೆ ಮಾಡೋರು ಒಬ್ಬರೂ ಹಾಕಲ್ಲ. ಸ್ಕೂಟಿ ಓಡಿಸ್ತಾರೆ, ಬೈಕ್ ಓಡಿಸ್ತಾರೆ, ನಾಲ್ಕು ಲಕ್ಷದ ಬೈಕು, ಐದು ಲಕ್ಷದ ಬೈಕು, ಆದರೆ ತಲೆಗೆ ಮಾತ್ರ ಹೆಲ್ಮೆಟ್ ಹಾಕೋ ವಿಚಾರದಲ್ಲಿ ಅವರು ಸೋಮಾರಿತನ. ಏನೋ ಪೊಲೀಸ್ನವ್ರು ಹಿಡಿತಾರೆ ಅಂತೇಳಿ ಕಡಿಮೆ ರೇಟಿಂದ ಯಾವುದೋ ಪ್ಲಾಸ್ಟಿಕ್ ಹೆಲ್ಮೆಟ್ ಹಾಕ್ಕೊಂಡು ಪಾಸ್ ಆಗ್ತಾರೆ. ಆದರೆ ಅಲ್ಲ, ಇದು ಪೊಲೀಸ್ನವರಿಗೋಸ್ಕರ ಹೆಲ್ಮೆಟ್ ಅಲ್ಲ, ನಮ್ಮ ಸುರಕ್ಷತೆಗೋಸ್ಕರ ಅಂತ ಅವ್ರು ಇನ್ನೂ ತಿಳ್ಕೊಂಡಿಲ್ಲ. ಅದೇ ರೀತಿ ಈ ಕ ಪೇಂಟಿಂಗ್ ಕಾಂಟ್ರಾಕ್ಟ್ ತೊಗೊಳೋರು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟ್ ತೊಗೊಳೋರು, ಎಲೆಕ್ಟ್ರಿಕ್ ಕಾಂಟ್ರಾಕ್ಟ್ ತೊಗೊಳೋರು, ನೀವು ನಿಮ್ಮ ಸಿಬ್ಬಂದಿಗಳಿಗೆ ಸೇಫ್ಟಿ ಬೆಲ್ಟು, ಹೆಲ್ಮೆಟ್ಟು, ಶೂಗಳನ್ನು ಕಡ್ಡಾಯವಾಗಿ ಕೊಡಿಸ್ಬೇಕು. ಇಲ್ಲದೇ ಇದ್ದರೆ ಮೊನ್ನೆ ನಮ್ಮೂರಲ್ಲೇ ಒಂದಾಯಿತು. ವೆಲ್ಡಿಂಗ್ ಮಾಡೋದು ನಾನು ಭಾಳ ಜನ ನೋಡ್ತೀನಿ. ಆ ವೆಲ್ಡಿಂಗ್ ಕೇಬಲ್ ಒಂದು ನೂರು ಕಡೆ ಅದು ಬಸ್ಟಾಗಿರುತ್ತೆ, ಅದಕ್ಕೊಂದು ಟೇಪು ಕೂಡ ಸುತ್ತ. ಅದಕ್ಕೆ ಬೇಕಾಗಿದ್ದ ವೈರು ಕಾಸ್ಟ್ಲಿ ವೈರ್ ಆಗುತ್ತೆ. ಒಂದು ಸಿಕ್ಸ್ ಸ್ಕ್ವೇರ್ ಎಮ್ ಎಮ್ದು ಹಾಕಿಬಿಟ್ರೆ ಒಂದು ಕೇಬಲ್ ತೊಗೊಂಡ್ರೆ ನೀವು ಆರು ಸಾವಿರ ರೂಪಾಯಿ ಆಗುತ್ತೆ. ಅಷ್ಟು ದುಡ್ಡಿಂದ ಯಾಕೆ ಅನ್ನೋದು, ಕಡಿಮೆ ರೇಟ್ ಒಂದು ಒಂದು ಸಾವಿರ ರೂಪಾಯಿ ಕೇಬಲ್ ತಂದು ಹಾಕ್ಕೊಳೋದು, ಅದು ಎಲ್ಲೆಲ್ಲಿ ಬೇಕಲ್ಲಿ ಬಸ್ಟ್ ಆಗಿರುತ್ತೆ. ಅದಕ್ಕೆ ಐದು ರೂಪಾಯಿ ಕೊಟ್ಟರೆ ಇನ್ಸ್ ಇನ್ಸುಲೇಷನ್ ಟೇಪ್ ಸಿಗುತ್ತೆ, ಅದನ್ನು ಹಾಕಿ ಸುತ್ತಬೋದು. ಅದನ್ನೂ ತರಲ್ಲ, ಆದರೆ ಅದರಲ್ಲೇ ವೆಲ್ಡಿಂಗ್ ಮಾಡೋದು. ಇದೇ ರೀತಿ ಮಾಡಲಿಕ್ಕೆ ಹೋಗಿ ನಮ್ಮೂರಲ್ಲಿ ಒಬ್ಬರು ಸತ್ತೋದ್ರು. ಆಮೇಲೆ ಆ ಬಿಲ್ಡಿಂಗ್ ಓನರ್ ಹತ್ತು ಲಕ್ಷ, ಅವನೇನು ಕಣ್ ಇವನಿದಾನಲ್ಲ ವೆಲ್ಡಿಂಗ್ ಶಾಪ್ ಮಾಲೀಕ, ಅವನು ಐದು ಲಕ್ಷ ಪರಿಹಾರ ಕೊಟ್ಟರು. ಯಾರಾದ್ರು ದುಡ್ಡು ಕೊಟ್ಟಿದ್ದು ದೊಡ್ಡದಲ್ಲ, ಅವನ ಜೀವನ ಹೋಯ್ತಾ. ಇದು ಇವತ್ತಿನ ಪರಿಸ್ಥಿತಿ. ಹಾಗಾಗಿ ನಾವು ಸೇಫ್ಟಿ ಮೆಜರ್ಸನ್ನು ಕಡ್ಡಾಯವಾಗಿ ಪಾಲಿಸೋವಂಥದ್ದು ಕಲೀಲಿಲ್ಲ ಅಂದರೆ ಮುಂದೆ ನಾವು ದಂಡನೂ ಕೊಡಬೇಕು, ಜೀವನವೂ ಕಳ್ಕೊಬೇಕಾಗತ್ತೆ. ಹಾಗಾಗಿ ನಾನು ಹೇಳೋದೇನಂತ ಹೇಳಿದರೆ, ಸಿಗಂದೂರು ಭಾಗದಲ್ಲಿ ಗ್ರಾಮ ಪಂಚಾಯತಿ ಇದೆ, ಈ ಕಡೆ ಒಂದು ಗ್ರಾಮ ಪಂಚಾಯತಿ, ಆ ಕಡೆ ಒಂದು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಇದೆ, ಜಿಲ್ಲಾ ಪಂಚಾಯತಿ ಇದೆ, ಜಿಲ್ಲಾ ಆಡಳಿತ ಇದೆ. ಅವರು ಕಡ್ಡಾಯ ಮಾಡಬೇಕು. ನೀವು ಈ ಪ್ರದೇಶದಲ್ಲಿ ಕೆಲಸ ಮಾಡಿದರೆ ಲೈಫ್ ಜಾಕೆಟ್ ಇಲ್ಲದೆ ಧರಿಸದೆ ನೀವು ಅಲ್ಲಿ ಕೆಲಸ ಮಾಡೋಂಗಿಲ್ಲ. ಖಂಡಿತವಾಗಿ ಇದನ್ನು ಪಾಲನೆ ಮಾಡಬೇಕು. ಅಲ್ಲಿ ಫೆರ್ರಿ ಒಳಗಿದೆ, ಬೋಟ್ ಒಳಗೆ ಯಾವ ಡ್ರೈವರ್ ಆಗಲಿ, ಯಾವ ಸಿಬ್ಬಂದಿ ಆಗಲಿ, ಅವ್ರು ಯಾರೂ ಕೂಡ ಲೈಫ್ ಜಾಕೆಟ್ ಹಾಕಲ್ಲ. ಅವರೇ ಹಾಕಲ್ಲ, ಜನನೂ ಹಾಕಲ್ಲ, ಮತ್ತು ಇನ್ನು ಅದರೊಳಗಡೆ ಇಲ್ಲೂ ಇಲ್ಲ.
ಇದನ್ನು ನೋಡಿದರೆ ಯಾವತ್ತಾರು ಏನಾದ್ರು ಅಪಾಯ ಆದರೆ ನಾವು ದೊಡ್ಡ ದೊಡ್ಡ ದುರಂತ ಆಗುತ್ತೆ. ಈ ನ ಮೂರು ಜನ ಯುವಕರು ಸತ್ತಿರುವಂಥದ್ದು ನಮಗೊಂದು ಎಚ್ಚರಿಕೆಯ ಗಂಟೆ ಅನ್ನೋದು ಕೂಡ ನೆನಪು ಮಾಡ್ಕೊತ ನಾವು ಸೇಫ್ಟಿ ಬೆಲ್ಟ್ಗಳ ಬಗ್ಗೆ ಹೆಚ್ಚು ತಿಳ್ಕೊಳ್ಳಿ. ಈಗ ಈ ನೆಟ್ನಲ್ಲಿ ನೀವು ಗೂಗಲ್ ಚೆಕ್ ಮಾಡಿದರೆ, ಗೂಗಲ್ ಸರ್ಚ್ ಮಾಡಿದರೆ ಎಲ್ಲ ಸಿಗ್ತದೆ. ಈಗಿನ ಯುವಕರಿಗೆ ಕೈಯಲ್ಲೇ ಮೊಬೈಲ್ ಇದೆ, ಅದರಲ್ಲಿ ಆರ್ಡ್ರು ಕೂಡ ಮಾಡ್ಬೋದು, ನೀವು ನೋಡ್ಲೂಬೋದು, ಆರ್ಡ್ರು ಮಾಡ್ಬೋದು, ನಿಮ್ಮ ಮನೆ ಬಾಗಿಲಿಗೆ ಡೆಲಿವರಿ ಕೂಡ ಆಗುತ್ತೆ. ಇದೇ ರೀತಿಯ ನಾವು ಲೈಫ್ ಜಾಕೆಟನ್ನು ಬಳಸ್ತಾ ಇದ್ದರೆ ಆ ಮೂರು ಜನರ ಜೀವ ಇವತ್ತು ಉಳಿತಿತ್ತು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ಹೊಳೆ, ನದಿ ಅಕ್ಕಪಕ್ಕದಲ್ಲಿ ಮಲೆನಾಡಲ್ಲಿ ಕೆಲಸ ಮಾಡೋರು ಪ್ರತಿ ಮನೆಯಲ್ಲೂ ಎರಡೆರಡು ಲೈಫ್ ಜಾಕೆಟನ್ನು ನೀವು ಕಡ್ಡಾಯವಾಗಿ ತರಿಸಿ ಇಟ್ಕೊಳ್ಳಿ. ಬೇಕಾದ ಸಂದರ್ಭದಲ್ಲಿ ಬಳಸೋಕ್ಕೆ ಬಹಳ ಅನುಕೂಲ ಆಗುತ್ತೆ. ಅಥವಾ ಇನ್ಯಾರ್ಯಾರು ಆಪತ್ತಿಗಾದರೂ ಕೂಡ ಅವರನ್ನು ರಕ್ಷಣೆ ಮಾಡೋಕ್ಕೆ ಕೂಡ ಲೈಫ್ ಜಾಕೆಟ್ ಬೇಕೇ ಬೇಕು ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.